ನಮಸ್ಕಾರ ವೀಕ್ಷಕರೇ, DMS ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ತಾಳಿಕೋಟೆ ಪಟ್ಟಣದ ಶಾಯಿನ್ ಕಿಂಡರ್ ಗ್ರೇಟನ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ನಲ್ಲಿ ವಾರ್ಷಿಕ ಕ್ರೀಡಾಕೂಟವನ್ನ ಯಶಸ್ವಿಯಾಗಿ ಆಚರಿಸಲಾಯಿತು. ಈ ಕ್ರೀಡಾಕೂಟವನ್ನ ಕ್ಷೇತ್ರ ಸಮನ್ವಯ ಅಧಿಕಾರಿಯಾದ RB Damnur Math sir, ಸಿಆರ್ಪಿಗಳಾದ ರಾಜು ವಿಜಯಪುರ್ ಸರ್ ಮತ್ತು ಈಕೋಗಳಾದ ಇಲಿಯಾಸ್ ಭಗವಾನ್ ಸರ್, ಇಲಿಯಾಸ್ ಚೌಧರಿ ಅವರು ಕ್ರೀಡಾ ಜ್ಯೋತಿ ಪ್ರಜ್ವಲಕ್ಕೆ ಚಾಲನೆ ನೀಡಿ ಕಾರ್ಯಕ್ರಮವು ಅತ್ಯಂತ ಭವ್ಯವಾಗಿ ಮತ್ತು ಉತ್ಸಾಹಭರಿತವಾಗಿ ನಡೆಯಲು ಸಹಕರಿಸಿದರು. ಈ ಸಂದರ್ಭದಲ್ಲಿ RB Damnur Math sir ಮತ್ತು ರಾಜು ಸರ್, ಇಲಿಯಾಸ್ ಚೌಧರಿ ಸರ್ ಕ್ರೀಡೆಗೆ ಸಂಬಂಧಿಸಿದಂತೆ ತಮ್ಮ ಭಾಷಣದ ಉದ್ದಕ್ಕೂ ಅಪಾರ ಸಂತೋಷವನ್ನ ವ್ಯಕ್ತಪಡಿಸಿದ್ರು. ಶಿಕ್ಷಣದ ಜೊತೆಯಲ್ಲಿ ಕ್ರೀಡೆ ಕೂಡ ವಿದ್ಯಾರ್ಥಿಗಳಿಗೆ ಅತ್ಯಂತ ಮುಖ್ಯವಾಗಿದೆ ಎಂದು ತಿಳಿಸಿದ್ರು. ಜೊತೆಗೆ ಈ ಸಂದರ್ಭದಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವರ ವಾಕ್ಯವನ್ನ ಸ್ಮರಿಸುತ್ತಾ, ಮಕ್ಕಳು ಎಂದರೆ ಜೀವಂತ ಹೂತೋಟ ಇದ್ದ ಹಾಗೆ, ಅವರಿಗೆ ಶಿಕ್ಷಣದ ಜೊತೆಗೆ ಕ್ರೀಡೆಯಲ್ಲಿ ತೊಡಗಿಸುವುದು ನಮ್ಮೆಲ್ಲರ ಆದ್ಯತೆ ಮತ್ತು ಕರ್ತವ್ಯ ಎಂದು ತಮ್ಮ ಸಂದೇಶದಲ್ಲಿ ತಿಳಿಸಿದ್ರು. ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿಸುವಲ್ಲಿ ಅಧ್ಯಕ್ಷರಾದಂತಹ ಆಸಿಫ್ ಬಿಳಗಿ ಮತ್ತು ಎಲ್ಲ ಶಿಕ್ಷಕ ಶಿಕ್ಷಕಿಯರ ಕಠಿಣ ಪರಿಶ್ರಮ ಮಹತ್ತರ ಕಾರಣವಾಯಿತು. ಎಲ್ಲರ ಸಹಕಾರದಿಂದ ಈ ಕ್ರೀಡಾಕೂಟವು ಭವ್ಯ ಯಶಸ್ಸು ಗಳಿಸಿತು. ವರದಿ ನಜೀರ್ ಚೋರಗಸ್ತಿ, DMS news, Talikote, ನಿಮ್ಮದೇ ಧ್ವನಿ.